D D super ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದ ಬೆಳಗಾವಿ ನಗರದಲ್ಲಿ ಮಾದಿಗರ ಹಕ್ಕೊತ್ತಾಯ ಹಾಗೂ ಒಳ ಮೀಸಲಾತಿಗಾಗಿ ಬೃಹತ್ ಹೋರಾಟದ ಕಾರ್ಯಕ್ರಮ ಇಂದು ಚಳಿಗಾಲ ಅಧಿವೇಶನದಲ್ಲಿ ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗಿತು. ಈ ಅವಧಿಗೆ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಮಾದಿಗರು ಸಮಾಜದವರು ಎರಡು ಲಕ್ಷಕ್ಕಿಂತ ಅಧಿಕ ಜನ ಸೇರಿದ್ದರು. ಈ ಅವಧಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ H C Mahadevappa, K H Muniyappa, H Anjaneya, Satish Jarkiholi, R Ashok, A Narayanaswamy, R B Timmapur, Chinnareddy, Raybag ಶಾಸಕರಾದ ದುರ್ಯೋಧನ ಐಹೊಳೆ, ಗೋವಿಂದ ಕಾರಜೋಳ, ಎಚ್ ವಿಶ್ವನಾಥ್ ಸೇರಿದಂತೆ ಇನ್ನು ಕರ್ನಾಟಕದ ಇನ್ನೂ ಅನೇಕ ಶಾಸಕರು, ಎಲ್ಲ ಜಿಲ್ಲೆಯ ಮಾದಿಗ ಸಮಾಜದವರು ಹಾಜರಿದ್ದರು. ಬಂದಂಥ ಎಲ್ಲರಿಗೂ ಊಟ, ಚಹಾ, ಇನ್ನುಳಿದ ಎಲ್ಲ ಸೌಕರ್ಯವು ಮಾಡಿದ್ದರು. ಹಾಗೂ ಒಳ ಮೀಸಲಾತಿಗೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆದೇಶ ಹೊರಡಿಸಿದ್ದರು. ಇನ್ನು ಸುಮಾರು ಎರಡರಿಂದ ಮೂರು ತಿಂಗಳಲ್ಲಿ ಅನುಷ್ಠಾನಗೊಳಿಸುವುದು ಲಾಗುವುದು ಎಂದು ಹೇಳಿದರು. ಈ ಅವಧಿಯಲ್ಲಿ ಅಥಣಿ ತಾಲೂಕಿನ ಕವಟಕೊಪ್ಪದ ಎಲ್ಲ ಮಾದಿಗ ಸಮಾಜದವರು ಉಪಸ್ಥಿತರಿದ್ದರು. ವರದಿ Raosab Sarikar, D D Super News, Belagavi. ದಯಮಾಡಿ ಈ ನ್ಯೂಸಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಭೀಮ್, ಜೈ ಮಾದಿಗ.
ಕಾರ್ಮಿಕರ ಮತ್ತೆ ಮಾರಾಟದ ಪ್ರದರ್ಶನ ಮಾಡಿದಂಥ ಪ್ರಿಯಾಂಕ್ ಖರ್ಗೆ ಅವರೇ, ಮತ್ತೋರ್ವ ಮಾಜಿ ಕೇಂದ್ರ ಸಚಿವರು ನನ್ನ ಆತ್ಮರಾದಂಥ ನಾರಾಯಣ ಸ್ವಾಮಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಬಸವರಾಜ ಹೊರಟ್ಟಿ ಅವರೇ, ಮನ್ಸೂರ್ ಅವರೇ, ಸೌದಿ ಅವರೇ, ಎಲ್ಲ ಈ ಸಮಾಜದ ಮುಖಂಡರೇ, ದೊಡ್ಡ ಸಂಖ್ಯೆಯಲ್ಲಿ ಬಂದಿರ್ತಕ್ಕಂಥ ಇತರ ಸಮುದಾಯದ ಎಲ್ಲ ಆತ್ಮೀಯರೇ, ಮೊನ್ನೆ ನನ್ನ ಮನೆ ಮುಂದೆ ಕೂಡ ತಮ್ಮದೇ ಚಳುವಳಿ ಮಾಡಿ ರಾಜಕೀಯ ಕೂಡ ಈ ಬಂಧುಗಳು ಮುತ್ತಿಗೆಯನ್ನು ಹಾಕಿ ಆಗ್ರಹಪೂರ್ವಕವಾಗಿ ಮನವಿ ಪತ್ರವನ್ನು ಕೂಡ ಕೊಟ್ಟು, ಏನು ಇವತ್ತು ಹಕ್ಕೊತ್ತಾಯಗಳನ್ನು ಮಾಡ್ತಾ ಇದ್ದೀವಿ ಬೆಳಗಾವಿಯಲ್ಲಿ ಅಂತ ಎಲ್ಲ ಅನುಕೂಲಗಳನ್ನು ಹೇಳಿದ್ರು. ಹಿಂದೆ ನಮ್ಮ ಬಿಜೆಪಿ ಸರ್ಕಾರ ಬಸವರಾಜ ಬೊಮ್ಮಾಯಿ ಇದ್ದಾಗ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರು, ಗೋವಿಂದ.